ಸ್ಟಾರ್ಟ್ ಮಾಡ್ಬೋದಾ ಚಲೋ ಈಗ ಎಲ್ಲ ನಾವು ಮಾತಾಡಿಂಗ್ ಮಾಡಿದ ಹೌದಾ ಇವತ್ತಿನ ಪತ್ರಿಕಾಗೋಷ್ಠಿ ಮಾಧ್ಯಮ ಮಾಧ್ಯಮಿತ್ರನ ಸ್ವಾಗತ ಮಾಡುತ್ತಾ ಇವತ್ತಿನ ಸುದ್ದಿಗೋಷ್ಠಿ ಮಹತ್ವ ಮತ್ತು ಈ ಸುದ್ದಿಗೋಷ್ಠಿ ಆ ದುಃಖದಿಂದ ಮಾಡುತ್ತೇವೆ ರಾಜ್ಯ ಸರ್ಕಾರ ನಡವಳಿಕೆ ನಾವು ಯಾವುದೇ ಪಕ್ಷದ ಸರ್ಕಾರಲ್ಲಿ ಬಟ್ ಸಾರ್ವಜನಿಕವಾಗಿ ಭಾಳ ಅಂತ ನಡೆಯುವಂಥ ಈ ಕಾಂಗ್ರೆಸ್ ಸರ್ಕಾರದ ಧೋರಣಿನಿಂದ ಭಾಳ ಬೇಸತ್ತು ಮನನೊಂದು ಇವತ್ತು ಹೊತ್ತಿಗೆ ಹೋದ ವಿಶೇಷವಾಗಿ ಡಿ ಸಿ ಬ್ಯಾಂಕ್ ಚುನಾವಣೆ ದಿವಸ ಹತ್ತೊಂಬತ್ತು ಅಕ್ಟೋಬರ್ ದಿವಸ ನಡೆಯುವಂಥ ದಿನದಲ್ಲಿ ಸನ್ಮಾನ್ಯ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದು ರಾಜ್ಯದಂಥ ಚರ್ಚೆ ಆಗಿದೆ ಎಲ್ಲ ವಿಷಯ ಗೊತ್ತಾಯ್ತು ಆ ಕೇಸ್ ಬಗ್ಗೆ ನಾ ಹೆಚ್ಚು ಮಾತಾಡೋದಿಲ್ಲ ಆದ್ರೂ ಕಾನೂನು ರೀತಿಯಿಂದ ಅವ್ರು ಹೋರಾಟ ಮಾಡ್ತಾರೆ ಅವ್ರು ಕಾನೂನಲ್ಲಿ ಏನು ಅದು ಕಾನೂನು ಕೋರ್ಟ್ ಆದರೆ ಅದ್ರ ಬಗ್ಗೆ ಆದರೆ ದುರ್ದೈವ ಸಂಗತಿ ಅಂದರೆ ಮೊನ್ನೆ ಎರಡು ಮೂರು ಹಿಂದೆ ಹುಟ್ಟಕೇರಿ ಗ್ರೇಡ್ ತಹಸೀಲ್ದಾರ್ ಗ್ರೇಡ್ ಟು ತಹಸೀಲ್ದಾರ್ ವಾಲ್ಮೀಕಿ ಸಮಾಜ ಬೇಡ ಸಮಾಜ ಎಷ್ಟಿನ ಅಲ್ಲದ ಬರ್ಕೊಟ್ಟನು ಭಾಳ ಅನಾಹುತ ಅಂತ ವಾಲ್ಮೀಕಿ ಮತ್ತು ಬೇಡ ಸಮಾಜ ಎಷ್ಟಿನೇ ಬರೋತ್ತೆ ಕೋರ್ಟಿಗೆ ಬರ್ಕೊಟ್ಟನು ಅಂದರೆ ಉದಾಹರಣೆ ಈಗ ನಾವು ಶಾಸಕ ವಾಲ್ಮೀಕಿ ಸಮಾಜದ ಶಾಸಕರು ಲೋಕಸಭಾ ಸದಸ್ಯರು ಅವ್ರೀಗ ಎಷ್ಟೇ ಆಗೋದಿಲ್ಲ ಒಬ್ಬ ಅಧಿಕಾರಿ ಒಂದು ಸಮಾಜಕ್ಕೆ ಇಟ್ಟು ಬರ್ಕೊಂಡು ಒಂದು ಯಾವ ಯಾವ ಧೈರ್ಯ ಮಾಡಿದ ನನಗೆ ಗೊತ್ತಿಲ್ಲ ದುರ್ದೈವ ಸಂಗತಿ ಅಂದರೆ ಎರಡು ಸಾವಿರದ ನಾಲ್ಕು ಐದರಲ್ಲಿ ಐಂದ ಸಮ ಒಂದು ಸಂಘಟನೆ ಹುಟ್ಟಿದ್ದು ನಾವು ಆ ಸಂಘಟನೆ ಇದ್ದಂಥ ಅವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ಇದೇ ಸನ್ಮಾನ ಸಿದ್ದರಾಮಯ್ಯ ಅವರು ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಮಾದೇವಪ್ಪನವರು ಇನ್ನೂ ಅನೇಕ ಎಲ್ಲಾದರೂ ನಾವು ಪಕ್ಷಾತೀತವಾಗಿ ಅಹಿಂದ ಸಂಘಟನೆಗೆ ಎಲ್ಲ ಸಪೋರ್ಟ್ ಮಾಡಿದ್ವಿ ನಾವು ದುರ್ದೈವ ಸಂಗೀತ ಅದೇ ಸಂಘಟನೆ ಮುಖಾಂತರ ಭಾಳಷ್ಟು ಜನ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ಬೋದು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಇರ್ಬೋದು ಸಮಾಜದ ಸಚಿವರಿರೋದು ಗೃಹ ಸಚಿವರೋದು ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರು ದಲಿತ ಸಮಾಜ ಇದ್ದರೂ ಸಹಿತ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಹಿಂದುಳಿದ ಜನಾಂಗಕ್ಕೆ ದಲಿತ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗಿರೋದ್ರಿಂದ ಭಾಳಷ್ಟು ಅನಾಹುತ ನಾವು ಸಂಭವ ಇದೆ ಅದಕ್ಕೆ ಇದೊಂದು ಭಾಳ ಪತ್ತೆಗೋಷ್ಠು ಭಾಳ ಗಂಭೀರವಾಗಿ ತಗೊಂಡು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಅತಿ ಶೀಘ್ರದಲ್ಲಿ ನಾವು ಲಿಖಿತ ಮೂಲಕ ನಾವು ಇಲ್ಲಿ ನಡೆಯುವಂಥ ಅನಾಹುತ ಒಂದು ದಲಿತ ಸಮಾಜಕ್ಕೆ ವಿಶೇಷವಾಗಿ ಹಿಂದುಳಿದ ಸಮಾಜಕ್ಕೆ ಈ ಸರ್ಕಾರದ ರಕ್ಷಣೆ ಇಲ್ಲ ನಮಗೆ ಕೇಂದ್ರ ಸರ್ಕಾರ ಮತ್ತು ಕೋರ್ಟು ರಕ್ಷಣೆ ಬರಬೇಕಂತ ಈ ಸಂದರ್ಭದಲ್ಲಿ ಕಾನೂನು ರೀತಿಯಿಂದ ಹೋರಾಟ ನಾವು ಈ ಬೀದಿ ಮುಂದಿನ ದಿನದಲ್ಲಿ ನಾವು ಬರೀ ವಾಲ್ಮೀಕಿ ಸಮಾಜ ಅಲ್ಲ ಡಿ ದಲಿತ ಸಮಾಜ ಹಿಂದುಳ ಸಮಾಜ ಹಿಂದ ಸಮಾಜದ ಒಂದು ನಾವು ಒಂದು ಯಾಕಂದರೆ ಬರೀ ನೇತೃತ್ವಸ್ಕೊಂಡು ಬರೀ ರಾಜಕೀಯಗೋಸ್ಕರ ಪ್ರಾಯ್ದೆ ಮಾಡ್ಕೊಂಡು ಇವತ್ತು ಬಾಯಸಿಕೊಂತ ನಾಯಕರ ಬಗ್ಗೆ ಭಾಳಷ್ಟು ಮ ಮನೊಂದು ನಾವೇ ಇನ್ನು ಕೈಗೆತ್ತಿಕೊಳ್ಳಬೇಕನ್ನೊಂದು ಸಂದರ್ಭದಲ್ಲಿ ಇವತ್ತು ಪತ್ರಕೋಶಿ ಮಾಡಿದ್ದೇವೆ ಮತ್ತು ಇನ್ನಿನ್ನೆಲ್ಲ ಜಿಲ್ಲಾಡಳಿತ ಇರ್ಬೋದು ರಾಜ್ಯ ಸರ್ಕಾರ ಕೆಲವೊಂದು ನಾಯಕರಿಗೆ ಮಾತಾಡಿ ಈಗ ಹುಕ್ಕಿರಿ ತಹಶೀಲ್ದಾರ್ ಅವರು ಮಾಡಿದಂಥ ಕೃತ್ಯಕ್ಕೆ ಅವ್ರ ಮೇಲೆ ಎಫ್ ಆರ್ ಆಗಿ ಅವರು ಸಸ್ಪೆಂಡ್ ಆಗಿ ಅವರು ಅವರು ಕ್ರಿಮಿನಲ್ ಕೇಸ್ ಬುಕ್ ಆಗಬೇಕು ಮತ್ತು ಅವ್ರ ಈಗ ಆದಂಥ ಏನಾದ ವಾಲ್ಮೀಕಿ ಸಮಾಜ ಎಷ್ಟಿಗೆ ಬರೋ ಅಂತ ಅದನ್ನ ಇನ್ಕ್ವೈರಿ ಮಾಡ್ಕೊಂಡು ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕಂತ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ನಾನು

ಆ ಸಮಾಜ ಪತಿನಾಗ ಇವತ್ತು ನಾನು ಭಾಳ ಗಂಭೀರವಾಗಿ ತೊಗೊಂಡು ಇನ್ನು ರಾಜ್ಯ ಮಟ್ಟದ ಅಲ್ಲಿ ಹೆಂಗೆ ಅಂತ ಚರ್ಚೆ ಮಾಡ್ಕೊಂಡು ಡಿಶನ್ ತೊಗೊಳ್ಬೇಕು ಇವತ್ತು ತಕ್ಷಣ ರಾಜ್ಯ ಜನತೆಗೆ ಮೂಲೆ ಮೂಲೆ ಗೊತ್ತಾಗಬೇಕಂತ ತಮ್ಮ ಪತ್ರಿಕೆ ಮುಖಾಂತರದಲ್ಲಿ ನಾನು ನಮ್ಮ ಜಿಲ್ಲಾಡಳಿತ ನಿನ್ನೆ ಡಿ ಸಿ ಮಾತಾಡಿ ತಿಳಿಸಿದೆ ನಾನು ಅವ್ರಿಗೆ ಏನು ಆ್ಯಕ್ಷನ್ ತಗೋ ಗೊತ್ತಿಲ್ಲ ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಜನರು ಮುಟ್ಟಬೇಕು ನಮ್ಮ ಸಮಾಜ ಆಗ್ಬೋದು ಇವತ್ತು ವಾಲ್ಮೀಕಿ ಆಗಿದೆ ನಾನು ಅರ್ಜೆಂಟ್ಗೆ ಆಗ್ತದೆ ನಾನು ಹಿಂದೂ ಆಗ್ತದೆ ಎಲ್ಲ ಎಚ್ಚೆತ್ತುಕೊಳ್ಬೇಕಂತ ಈ ಸಂದರ್ಭ ಮನವಿ ಮಾಡ್ಕೋಬಿರ ಅದೇ ದುರ್ದೈವ ಸಂಗತಿ ಅದೇ ದುರ್ದ ಅದೇ ಅವ್ರಿಗೆ ಗೊತ್ತಿದ್ದಿಲ್ಲ ಗೊತ್ತಿಲ್ಲ ದುರ್ದೇವ ಸಂಗತಿ ಅಂದ್ರೆ ಅದೇ ದುರ್ದೇವ ಸಂಗತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹಿಂದುಳಿದ ಸಮಾಜ ಆದರೆ ಗೃಹ ಸಚಿವರು ಹಿಂದೂ ಅದಾರೆ ಸಮಾಜ ಕಲ್ಯಾಣ ದಲಿತದ ಉಸ್ತುವಾರಿ ಸಚಿವರು ದಲಿತದ ಇದ್ರೂ ಸಹಿತ ನಮಗೆ ನ್ಯಾಯ ಅಂದ್ರೆ ಭಾಳ ಮನಸ್ಸಿಗೆ ನೋವಾಗಿ ನಾವು ನಾವು ರಾಜಕೀಯದಲ್ಲಿ ಮುಂದುವರಿಬೇಕನ್ನು ಬೈ ಮುಳು ಮಾಡಬೇಕು ನನಗೆ ಸಹಿತ ಇದೆ ಯಾಕಂದರೆ ಇಂಥ ಅನಾಹುತ ಒಬ್ಬ ಸಾಧ ಅಧಿಕಾರಿ ಇಡೀ ಸಮಾಜನ ಒಂದು ಕೇಂದ್ರ ಅದು ಕೇಂದ್ರ ಸರ್ಕಾರ ಮಾಡಿದ ಇದು ಪಾರ್ಲಿಮೆಂಟಲ್ಲಿ ಪಾಸಾದಂಥ ಕಾನೂನು ಒಬ್ಬ ಗ್ರೇಟ್ ಟು ತಹಸೀಲ್ದಾರ್ ಆ ಸಮಾಜ ಬರೋದಂಥ ಯಾವ ಹಂತಕ್ಕೆ ರಾಜ್ಯದಲ್ಲಿ ಆಡಳಿತ ನಡೆದಂಥ ಒಂದು ಜೀವಂತ ಉದಾಹರಣೆ ಅಲ್ಲ ಸ್ವಾಮಿ ಹೈಕೋರ್ಟ್ನಲ್ಲೇ ಅದೇ ಹೋಗಿ ತಗೊಳ್ಳಿ ನಾನು ಕೊಡ್ಕೊಂಡು ನೀವು ಅದನ್ನ ಕಡೆ ಅವು ತಹಸೀಲ್ದಾರ್ ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರ ಕೇಸ್ನಲ್ಲಿ ವಾಲಿಂಗ್ ಸಮಾಜದ ಬೇಡ ಹಾಕಿದ ಕೇಸು ಇದು ವರ್ಗ ಒಣ್ಣು ಬರ್ತದೆ ಅದು ಎಷ್ಟು ಬರ್ಲು ಬರ್ಕೊಟ್ಟಾನೆ ಹೈಕೋರ್ಟ್ನಲ್ಲಿ ಇನ್ನೇನು ಬೇಕು ಸರ್ಕಾರ ಒತ್ತಡ ಸರ್ಕಾರ ಒತ್ತಡತಿವ ಸರ್ಕಾರ ಒತ್ತಡತೆ ಒಂದು ಯಾರೋ ರಮೇಶ್ ಕತ್ತಿ ಅವ್ರು ಅನುಕೂಲ ಆಗಿ ಮಾಡಿದಾರೋ ಇನ್ನು ಬ್ಯಾರೆ ಷಡ್ಯಂತ ಗೊತ್ತಿಲ್ಲ ಆದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಕೇಸ್ ದಾರಿ ಅವರು ಕೇಸ್ ದಾರಿಯ ಕಾರ್ಯ ಅಂದರೆ ನೋಡ್ರಿ ಅದು ಎಲ್ಲ ಕಡೆಗೆ ಭಾಳಷ್ಟು ಆಮೇಲೆ ಎಫ್ ಐ ಆಗಿತ್ತು ರಮೇಶ್ ಕತ್ತಿ ಮೇಲೆ ಸುಮಾರು ಎಲ್ಲ ಕಡೆ ಗುಲ್ಬರ್ಗ ಇರ್ಬೋದು ರಾಯಚೂರು ಇರ್ಬೋದು ಮೈಸೂರು ಇರ್ಬೋದು ಬೆಳಗಾಮ್ ಇರ್ಬೋದು ಎಲ್ಲ ಕಡೆ ಇತ್ತು ಆದರೆ ಧಾರವಾಡದಲ್ಲಿ ನಮ್ಮ ಸಮಾಜದವರು ಬುದ್ಧಿವಂತರು ಇದ್ದಾಂದ್ರೂ ಭಾಳ ಧಾರವಾಡದಲ್ಲಿ ಅವತ್ತು ಕರೆಕ್ಟಾಗಿ ಕಾನೂನು ಚೌಕಟ್ಟಿನಲ್ಲಿ ಎಫ್ ಆರ್ ಮಾಡಿಸಿದ್ರು ಅದು ಯಾವುದೇ ಕಾರಣಕ್ಕೂ ಎಫ್ ಐ ಆರ್ ಬರಲ್ಲ ಅಲ್ಲಿ ನಡೆದಂಥ ಘಟನೆ ನನಗೆ ನಿನ್ನೆ ನಮ್ಮ ನನ್ನ ಎರಡು ವರ್ಷದಿಂದ ನಮ್ಮ ಸಮಾಜದಲ್ಲಿ ಕಾಂಟ್ಯಾಕ್ಟ್ ಆಯ್ತು ಆಯಿತಪ್ಪ ನನಗೆ ಯಾರೂ ಬಂದಿಲ್ಲ ಗಂಭೀರ ನಾನು ಸೋಮವಾರ ದಿವಸ ನನ್ನ ನನಗೆ ಇನ್ನು ಶನಿವಾರ ರವಿವಾರ ಹತ್ತನೇ ಗೊತ್ತಾಯಿತು ಸೋಮವಾರನ ತಕ್ಷಣ ನಾನು ಇದರಲ್ಲಿ ಇದು ಪಕ್ಷಾತೀತ ಇದು ಇದೇನು ನಾನು ಒಬ್ಬ ರಮೇಶ್ ಜಾರಕಿಹೊಳಿ ಮಾತಾ ಪಕ್ಷ ನಮ್ಮ ಬಿ ಜೆ ಪಿ ಪಕ್ಷ ಅಂತ ಮಾತಾಡ್ತಿಲ್ಲ ನಾನು ರಮೇಶ್ ಜಾರಕಿಹೊಳಿ ಮಾತ್ರ ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ವಿಚಾರದಲ್ಲಿ ನಾನು ಭಾಳಷ್ಟು ಚರ್ಚೆ ಮಾಡ್ತೀನಿ ಮತ್ತು ಇದು ಗಂಭೀರ ತೊಗೊಂಡು ಯಾಕಂದ್ರೆ ನಮ್ಮ ಸರ್ಕ ಐದು ಆತೀಶ್ ಬಂದು ದಲಿತದ ಬಂದು ಕೂತು ನಮ್ಮ ಒಂದು ಸಮಾಜಕ್ಕೆ ಇವತ್ತು ವಾಲ್ಮೀಕಿ ನಾಳೆ ಎಲ್ಲರಿಗೂ ಆಗ್ತೈತೆ ಅದಕ್ಕೆ ಇವತ್ತು ಗಂಭೀರ ತಗೊಂಡು ನಾವು ಇದನ್ನು ರಸ್ತೆಗಿಳಿಬೇಕಾ ಅಥವಾ ಕೋರ್ಟ್ನ ಹೋರಾಡ್ಬೇಕು ನಮ್ಮ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಯವ್ರ ಮುಖಾಂತರ ಮತ್ತು ಪಕ್ಷಾತೀತ ಎಲ್ಲರೂ ಚರ್ಚೆ ಮಾಡಿ ನಿರಂತರ ಅಲ್ರಿ ಅವ್ರ ಟೆಂಪ್ರವರಿ ಅದು ಕೋರ್ಟ್ನಲ್ಲಿ ಅವತ್ತು ಅವತ್ತಿನ ಅವತ್ತು ನನಗೆ ಗೊತ್ತಿಲ್ಲ ಅದಕ್ಕೆ ನಲ್ಲಿ ಯಾ ನಲ್ಲಿ ರಮೇಶ್ ಕತ್ತಿ ಅವರು ಅಟ್ರಾಸಿಟಿ ಕೇಸ್ಗೆ ಅವ್ರ ಕಂಪ್ಲೇಂಟ್ ಕೊಟ್ಟಂತ ಬೇಡ ಸಮಾನ ಬೇಡ ಬೇಡ ಅಂತದ್ದು ಪೇ ಮಾಡ್ಕೊಂಡು ಅಂತ ಬಹುಶಃ ನನಗೆ ಗೊತ್ತಿಲ್ಲ ರಮೇಶ್ ಕತ್ತಿ ಅವ್ರು ಮಾಡಿದಾರೋ ಯಾರು ಮಾಡಿ ಗೊತ್ತಿಲ್ಲ ಅದನ್ನು ಚ ಇನ್ಕ್ವೈರಿ ಮಾಡಿ ಆ ತಹಸೀಲ್ದಾರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡಿ ಅವರು ಇನ್ಕೈರ್ ಆಗಬೇಕು ಆಗ್ರಹ ಮಾಡ್ತೀವಿ. ಈಗ ಹೈಕೋರ್ಟ್ ಹೈಕೋರ್ಟ್ ಏನಾದರೂ ಕೇಳಿದ ತಾನಾ ಅಥವಾ ಕೋರ್ಟ್ ಯಾಕಂದ್ರೆ ಇನ್ಶಿಯೆಂಟ್ ಆಗಿ ಹೈಕೋರ್ಟ್ ಕೇಳಿಲ್ಲ ಇವ್ರು ಬೇಲ್ ಅಪ್ಲಿಕೇಶನ್ ಅಲ್ಲಿ ಕೇಸ್ ಹಾಕಿದ್ರು ಇವರು ಇವ್ರು ಎಸ್‌ಟಿ ನೋ ಬರಲ್ಲ ಅನ್ನೋದನ್ನು ಪ್ರೂವ್ ಮಾಡಕ್ಕೆ ಹಾಕಿದ್ರು ಜಮಿನೆಲ್ ಕೊಟ್ಟಿದ್ರು ಜಮಿನೆಲ್ ಸಮ ಹಾಕಿದ್ರು ಈಗ ಅವರು ಕೇಳಿದ ಸರ್ ಬೆಳಗಾವಿ ಬೆಳಗಾವಿ ಅಲ್ಲಿ ಅಲ್ಲೇಲ ಸ್ವಾಮಿ ಅದಲ್ಲ ಎಲ್ಲೇದು ಎಫ್ಆರ್ ಆದ್ರೂ ಅಲ್ಲೇ ಟ್ರಾನ್ಸ್‌ಫರ್ ಆಗಬೇಕು ಆದದ್ದು ಬೆಳಗಾವಿ ಜಿಲ್ಲೆ ಅವ್ರಿರುದು ಬಾಗೇವಾಡಿ ಇಲ್ಲಿ ಸಿಟಿಲಾಡು ಹುಕ್ಕೇರಿ ತಹಸೀಲ್ದಾರ ಅದನ್ನ ಅಲ್ಲಿ ಅವ್ರಿರುದು ಬಾಗೇಡಿ ನನಗ್ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ ನನಗೆ ಯಾರು ಗೊತ್ತಿಲ್ಲ ನಿಮ್ ಗೊತ್ತಿಲ್ಲ ಹ್ಮ್ ಇದು ಟೆಂಪಲ್ ಅಂದ್ರೆ ಇವತ್ತು ಷಡ್ಯಂತ್ರ ಹಿಂಗೆ ಬಿಟ್ಟರೆ ಮುಂದೆ ದಿನದಲ್ಲಿ ನಾವು ವಾಲ್ಮೀಕನಂಗ ಎಷ್ಟೆಲ್ಲ ಥ್ರೂ ಮಾಡ್ತಾರೆ ಹಿಂಗೆ ಬಿಟ್ರೆ ಇದು ಸ್ಟಾರ್ಟು ಯಾಕೆ ಮೊದಲೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಪದೇ ಪದೇ ಎಣ್ಣೆ ಆಗತ್ತೈತೆ ಯಾಕೆ ನಮ್ಮ ಸಮಾಜ ಇರ್ಬೋದು ಹಿಂದುಳ ಸಮಾಜು ಹೈಂದ ಸಮಾಜ ಎಲ್ಲರಿಗೂ ಅಣ್ಣೆ ಆಗತ್ತೈತೆ ಯಾರೂ ತೆರೆ ಕೇಳ್ತಾರಲ್ಲ ಅದಕ್ಕೆ ಗಂಭೀರವಾಗಿ ತೊಗೊಂಡು ಮುಖ್ಯಮಂತ್ರಿ ಮೇಲೆ ನಾವು ಅಪಾದ ಮಾಡ್ತೀನಿ ಅವರೇ ಐದು ಆತು ದಲಿತ ತರಿಸಿ ನಾವೆಲ್ಲರೂ ಬಂದಾರಲ್ಲ ಅವರ ಇವರೇ ಕಣ್ಣು ಕೂತಾರೆ ಬರೀ ತಮ್ಮ ಕೂತು ತಮ್ಮ ಸಮಯ ಹಾಳು ಮಾಡ್ತಾರೆ ದಯವಿಟ್ಟು ಸೀರಿಯಸ್ ತೊಗೊಳ್ಳಿ ಬಹಳ ಡೇಂಜರ್ ಅದ ಪಕ್ಷಾತೀತ ಮನೆ ಮಾಡ್ಕೊತ ನಾನು ಗಂಪೀತ್ ಸಂದರ್ಭ ಯಾರು ನೋಡ್ರಿ ಸಮಾಜ ನೋಡ್ರಿ ಅವರ ಸಂದರ್ಭ ಅನುಗುಣವಾಗಿ ತಪ್ಪು ಆಗೈತಿ ಎಲ್ಲರೂ ಅದನ್ನ ಪೂರ್ಣ ಕಾಂಗ್ರೆಸ್ ಪಕ್ಷ ಆಂತರಿಕ ಸಮಸ್ಯೆ ನನಗೆ ಸಂಬಂಧ ಇಲ್ಲ ಅದು ನಾನು ಇವತ್ತು ಬಂದದ್ದು ಎಸ್ ಟಿ ಸಮಾಜ ಎಸ್ ಸಮಾಜ ಹಹಿಂದ ಸಮಾಜ ಹಿಂದುಳ ಸಮಾಜಕ್ಕೆ ಅನ್ಯಾಯ ಪದೇ ಬಿಟ್ಟರೆ ನಾವೆಲ್ಲರೂ ನಾವು ಭಾಳ ಡೇಂಜರ್ ಆಗಿರ್ತದೆ ಅದು ನಾವು ಎಚ್ಚರಿಕೆ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ರಾಜ್ಯದ ಮೂಲೆ ಮೇಲೆ ಜನತೆಗೆ ಮನೆ ಮಾಡ್ಕೊಬೇಕು ನಾನು ಅಧಿವೇಶನದಲ್ಲಿ ಉತ್ತರ ಅಧಿವೇಶನದಲ್ಲಿ ನಾನು ಉತ್ತರ ನೋಡಿ ನಾನು ಸ್ವಾಮೀಜಿಯವ್ರಿಗೆ ಮಾತಾಡ್ತೀನಿ ಸ್ವಾಮೀಜಿ ಮಾತಾಡ್ತೀನಿ ನಾನು ಹಾ ಕೊಡ್ತು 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 ಅದನ್ನು ಕೋರ್ಟ್ನಲ್ಲಿ ಕೊಟ್ಟು ಅಪ್ರೆ ಕೊಟ್ಟು ಅವ್ರು ಅಡ್ವೊಕೇಟ್ ಅಡ್ವೊಕೇಟ್ ಹೈಕೋರ್ಟ್ನಲ್ಲಿ ಇದೆ ಬಹುಶಃ ದಾವಡ್ ಬೆಂಗ್ಳೂರು ಬೆಂಗಳೂರು ಹೈಕೋರ್ಟ್ ಗೊತ್ತಿಲ್ಲ ಅಲ್ಲಿ ಹೈಕೋರ್ಟ್ನಲ್ಲಿ ಇವರು ಬೇಡರು ಎಷ್ಟೇ ಬರೋಲ್ಲ ಅಂತಷ್ಟು ಬೇಲಾಗ್ತದೆ ಅಧಿಕಾರದಲ್ಲ ಅಧಿಕಾರಿ ಇಲ್ಲ ತಪ್ಪು ಹೇಳಬಾರ ಮಿಕ್ಸ್ ಮಾಡ್ಬೇಡ್ರಿ ಅಧಿಕಾರ ಹೇಳಿಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ನೀವು ಅಧಿಕಾರ ನಾನು ಇರುವ ಮುಖ್ಯಮಂತ್ರಿ ಅಧಿಕಾರಿ ಇದ್ದ ಇದ್ದಾರು ಅವ್ರಿಗೆ ಮನೆ ಮಾಡ್ಕೋದು ನಿಮ್ಮ ಮುಖಾಂತರ ಅವ್ರಿಗೆ ನೀವು ಹೇಳಬೇಕು ನಾವು ನಮ್ಮ ಮನೆಯಲ್ಲಿ ಅವರು ಉತ್ಸವ ಸಚಿವರು ಅವರು ಅದ ಸಮುದಾಯ ಬಂದಂತಾರು ಎಷ್ಟು ರಿಸರ್ವ್ ಕೌಶಲ್ ಬಂದವರು ನಾ ಜನರಲ್ಲಿ ಬಂದ್ರಿ ನನಗೆ ಸಂಬಂಧ ಇಲ್ಲ ನಾನು ಬಾಲಚಿಂಗ್ ಜಾರಿಕೊಳಿ ರಾಜಣ್ಣ ಪ್ರಿಯಾಂಕಾ ಜಾರಕೋಹಳ್ಳಿ ಜನರಲ್ಲಿ ಬಂದು ನಾವು ಜನರಲ್ಲಿ ಬಂದು ನಾವು ಅವರು ಹದಿನೈದು ಜನ ಶಾಸಕರಲ್ಲಿ ಹದಿನಾಲ್ಕು ಜನ ಕಾಂಗ್ರೆಸ್ ಜೆ ಡಿ ಎಸ್ ಇದ್ದಾರೆ ಇಬ್ಬರೇ ಲೋಕಸಭಾ ಸದಸ್ಯ ಇದಾರೆ ಕಾಂಗ್ರೆಸ್ನಲ್ಲಿ ಅವರು ನಾಳೆ ಇದನ್ನು ಏನಾರ ಅಥೆಂಟಿಕ್ ಹಿಂಗೆ ಬಿಟ್ಟರೆ ಮೈತಂದ್ರೆ ಅವ್ರಿಗೆ ಬಿತ್ತು ಅದೇ ಅಂದ್ರೆ ಅವ್ರಿಗೆ ಬಂದ್ರು ನನಗೂ ಬಂದಾಗ ಜನರು ಬಂದ್ರು ನಮ್ಮ ಸಮಾಜ ನನಗೂ ನೋಡ್ರಿ ಇದು ಇದು ಬಂದ ನೋಡ್ರಿಷ್ಟು ಬಹಳಷ್ಟು ಸಮಸ್ಯೆ ಬಹಳಷ್ಟು ಕೆಟ್ಟ ಬಹಳ ಗಂಭೀರ ತಗೋಬೇಕು ಬಹಳ ಲೈಟ್ ತಗೊಳ್ದು ಮುಖ್ಯಮಂತ್ರಿ ಅಲ್ಲಿ ಮನವಿ ಮಾಡ್ಕೋತೀ ಸ್ವಾಗತ ಸೇರ್ಲಿ ಅದೇ ನಾ ಅದಕ್ಕೆ ಸ್ವಾಗತ ಅವರು ಬರಲಿ ಆದ್ರೆ ನನ್ನ ಹೊಟ್ಟೆ ರಿಕ್ವೆಸ್ಟ್ ಸರ್ಕಾರಕ್ಕೆ ಎಷ್ಟು ಬರ್ತಾರೆ ಪ್ರೆಸೆಂಟ್ ಮಾಡಿ ನನ್ನ ರಿಕ್ವೆಸ್ಟ್ ಎಲ್ಲರಿಗೂ ಮೋಸ್ಟ್ ವೆಲ್ಕಮ್ ಹ್ಮ್ ಸಿಕ್ಕಿದೆ ಅದನ್ನು ಮುಂದಿನ ದಿನದಲ್ಲಿ ನಮ್ಮ ವಕೀಲರು ಅದಕ್ಕೆ ಕೊಡ್ತಾರೆ ಇವತ್ತು ನಾವು ದಯವಿಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದು ಸರ್ಕಾರ ಮಾಡುವ ರಮೇಶ್ ಕತ್ತಿಕ ಬಗ್ಗೆ ಮಾತಾಡ್ತಿಲ್ಲ ಕೋರ್ಟ್ ಬಗ್ಗೆ ಮಾತಾಡ್ತಿಲ್ಲ ಸರ್ಕಾರ ಗಮನ ತೆರಳಿಕೆ ನಮ್ಮ ಸಮಾಜದ ಯುವಕರಿಗೆ ಮೂಲೆ ಮೂಲೆಗೆ ತಮ್ಮ ಮುಖಾಂತರ ಮನವಿ ಮಾಡ್ಕೊಂಡಿಲ್ಲ ಆಯ್ತು ಸರ್ ಅದು ಕ್ಲೋಸ್ ಇನ್ ಮತ್ತೆ ಏನಕ್ಕೆ ಅದು ಇವತ್ತು ಅಲ್ಲ ಅವ್ರೇ ಯಾರ ನಮ್ಮ ಧಾರವಾಡದಲ್ಲಿ ಅವರು ಸಲ್ಸಾರ ಅದನ್ನೆಲ್ಲ ಮಾಡ್ತಾರೆ ಅದೆಲ್ಲ ಕಾನೂನು ಬದ್ ಮಾಡ್ತಾರೆ ಇದೊಂದು ಸೀರಿಯಸ್ ಮೆಟೀರಿಯಲ್ ದಯವಿಟ್ಟು ತಾವು ಮಾಧ್ಯಮದಲ್ಲಿ ನಮ್ಮ ಮನವಿ ಮಾಡ್ಕೊಂಡು ನೀವು ಬಹುಶಃ ಹತ್ರ ದಲಿತ ಇರ್ಬೋದು ಲಿಂಗಾಯತ ಇರ್ಬೋದು ಒಕ್ಕಲಿಗೆ ಯಾರು ಎಲ್ಲರೂ ನಿಮ್ಮ ಸಮಾಜ ಎಲ್ಲರೂ ನಾ ಎಲ್ಲರೂ ಬಿಡೋದಿಲ್ಲ ಇವ್ರ ಇದೇನು ಡೇಂಜರ್ ಯಾರಿಗೂ ಇವ್ರು ಯಾರನ್ನೂ ಬಿಡೋದಿಲ್ಲ ಯಾರು ಸಮ ಇವ್ರು ತಮ್ಮ ಸ್ವಂತಕ್ಕೆ ಫೈ ಬೇಕು ಅವರು ಹ್ಞೂ ನಮ್ಮ ರೂಪುರೇಶ್ ಅದೇ ಚಂದ್ರ ಕ್ವಶನ್ ಹಾಕ್ತೀನಿ ಕ್ವಶನ್ ಹಾಕಿ ಗಲಾಟೆ ಮಾಡ್ತೀನಿ ನಾನು ಬಿಡೋದಿಲ್ಲ ನಾ ಮಾಡ್ತೀನಿ ಸಮುದಾಯ ಅದಕ್ಕಿಂತ ಮೊದಲು ಇನ್ನೇ ಎಂಟು ದಿವಸ ಆಮೇಲೆ ನಾನು ಮುಂದೆ ಸಮುದಾಯ ನಾಯಕ ಮಾಡ್ತೇನೆ ಈಗಾಗಲೇ ಕಳೆದ ಬಾರಿ ನಾನು ವಾಲ್ಮೀಕಿ ಹೇಳಿದಾಗ ಪಾದಯಾತ್ರೆ ಪರಮೇಶ್ವರ ಪಾರ್ಟಿದು ಅವಾಗ ಏನಕ್ಕೆ ಯಾಕೆ ಕೊಡ್ಲಿಕ್ಕೆ ಅಂತ ಬಹುಶಃ ಅನ್ನೋದು ಹೈಕಮಾಂಡ್ ಪಾಪ ಕೊಡ್ತಿದ್ರು ನಮ್ಮ ಯಾರ ನಮ್ಮಲ್ಲಿ ಮುಖರಲ್ಲ ಆ ಸರಿಯಾಗಿ ಅಲ್ಲಿ ಬ್ರೀಫ್ ಮಾಡಲಿಕ್ಕ ಮುಂದಿನ ವಾರ ನಾನು ಹೋಗಿ ಅಮಿತ್ ಶಾ ಅಮಿತ್ ಶಾ ಅವರು ನಡ್ಡಾ ಅವ್ರಿಗೆ ನಡ್ಡಾ ಅವರು ಭೇಟಿಯಾಗಿ ನಾನು ಇದನ್ನು ಇದನ್ನು ದೊಡ್ಡ ಸಮಾಜಕ್ಕೆ ಅಣ್ಣೆ ಆಗೈತೆ ವಿಶೇಷವಾಗಿ ಐದು ದಿವಸ ಎಪ್ಪತ್ನಾಲ್ಕು ಪರ್ಸೆಂಟ್ಗೆ ಹೋಟರ್ಸ್ ಇದ್ದಂಥ ಸಮುದಾಯಗಳಿಗೆ ಅಣ್ಣ ಆಗತ್ತೈತೆ ನೀವು ಅಮಿತ್ ಶಾ ಅವರು ನಡ್ಡಾ ಅವರು ನಮ್ಮ ಉಸ್ತುವಾರಿ ಅವರು

ಇಲ್ಲ ಅಂದ್ರೆ ಅದು ಅವ್ರು ಹೇಳಿ ಅಂದ್ರೆ ಅದಕ್ಕೆ ಕರೆಯಬೇಕಲ್ಲಿ ನಾನು ಇತ್ತು ನಾಳೆ ಸಂಡೆ ಇತ್ತು ನಿನ್ನ ನಾಳೆ ಹೆಣ್ಣೆಂಟೆ ಪ್ರಶ್ನೆ ನಮ್ಮ ಟಿ ಅಂದ್ರೆ ದೊಡ್ಡ ಗಂಭೀರ ಸಮಸ್ಯೆ ಇದೆ ನಾಳೆ ಹೆಣ್ಣೆಂಟು ಪ್ರಶ್ನೆ ಮಾಡ್ತೀನಿ ನಾನು ಹರ್ತಿದ್ದು ಕೂಡ ಚೆಕ್ ಮಾಡ್ಕೊಳ್ಳಿ ನಾನು ಮಾಡೋದು ಹೇಳಿದ್ನಿ ನನಗೆ ಹೇಳಿ ಅಂದ್ರೆ ಬಗ್ಗೆ ಇಲ್ಲಿ ಸರಿ ಆಯ್ತು ಗಂಭೀರ ತಗೊಂಡ್ರು ಎರಡು ಎರಡು ಅರ್ಥ ಸರಿ ಇರ್ಬೋದು ಗಂಭೀರ ತಗೊಂಡ್ರು ಸಮುದಾಯದ ನಾಯಕರಿಗೆ ಸ್ವಾಮಿಗಳಿಗೆ ರಾಜ್ಯ ರಾಜಕಾರಣದಲ್ಲಿ ವರ್ಷ ಹೋಗಿತ್ತು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸತೀಶ್ ಜಯಂತೋಲಿ ಅವರು ಇವರು ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ರಾಜ್ಯದಲ್ಲಿ ಬೇರೆ ಬೇರೆ ಜನ ಮಾತಾಡ್ತಾ ಅದರಲ್ಲಿ ನಿಮ್ಮ ಪಕ್ಷದಾಗಿರ್ಬೋದು ಬೇರೆ ಬೇರೆ ಪಕ್ಷದ ಕಾಂಗ್ರೆಸ್ ಪಕ್ಷದವರು ಅದು ನಮ್ಮ ಡ್ಯೂಟಿ ಅಲ್ಲ ನಮ್ಮ ನಮ್ಮ ಪಕ್ಷ ಬಿಜೆಪಿ ಪಕ್ಷದ ಕರ್ ಕೆಲಸ ಮಾಡ್ತೇವೆ ಅವ್ರ ಯಾರ ಪಕ್ಷದ ಆಂತರಿಕ ಸಮಸ್ಯೆ ಯಾರೇ ಮಾಡ್ಕೊಳತ್ತೆ ಸಿಎಂ ಸ್ವಾಗತ ಬಗ್ಗೆ ಚರ್ಚೆ ಈಗಲ್ಲ ಕಾಂಗ್ರೆಸ್ ಪಕ್ಷದಾಗ ಇದ್ದಾಗ ಬಿಜೆಪಿದಾಗಲ್ಲ ಸುಳ್ಳು ಮಿಕ್ಸ್ ಮಾಡ್ಬೇಡಿ ಕಾಂಗ್ರೆಸ್ ಪಕ್ಷದಾಗ ಹೇಳಿದ್ದೆ ಅದು ಈಗ ಇವತ್ತಲ್ಲ ಬಿಜೆಪಿ ಪಕ್ಷ ಬಂದು ಏನು ಅಂದರೆ ಸಿದ್ದರಾಮಯ್ಯ ವಿಚಾರ ಸಿದ್ದರಾಮಯ್ಯ ಸರ್ಕಾರ ಪತನ ಆಯಿತು ಒಂದು ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತನ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ ಈಗ ಆಕತ್ತ ಹಿಂದೆ ಆಕತ್ತೆ ಯಾವ್ದು ನೀನು ಆಗಿರ್ಬೋದು ಈಗ ನನಗೆ ನನಗೆ ಗೊತ್ತಿಲ್ಲ ನಾನು ನಾನು ನೋಡಿದ ಟೈಮ್ ಮಾತ ಪತ್ರಿಕಾದಲ್ಲಿ ಓದಿದ್ರ ಟಿವಿಯಲ್ಲಿ ನೋಡಿಲ್ಲ ನನಗೆ ದೇವೇಗೂಡು ಹಿರಿನಾಯ್ಕರು ಅವ್ರು ಪ ಅವ್ರು ಹೇಳಿದಂಥ ವಿಷಯಕ್ಕೆ ನಾನು ಕೌಂಟ್ರಾಗಿ ಹೇಳೋಕ್ಕೆ ಸಣ್ಣ ಹುಡುಗನ ಅವರು ದೊಡ್ಡ ಮನುಷ್ಯ ಅವರು ಪ್ರಧಾನಮಂತ್ರಿ ಆದರು ಆದರೆ ನಾನು ಒಂದು ಯಾಕಂದ್ರೆ ಅಪ್ರಸ್ ಕಮ್ಯುನಿಟಿ ಆಮೇಲೆ ಮೇನ್ ಸೂತ್ರ ಇರೋದ್ರಿಂದ ನನಗೆ ನನಗೆ ಅನುಭವದ್ದು ನಾನು ನಾನು ಹೇಳ್ತೀನಿ ದಯವಿಟ್ಟು ಯಾವ ಹೆಂಗಲ್ಲೇ ದೇವಗುಡ್ ಸಾಹೇಬರು ಹೇಳಿದ್ರೆ ಗೊತ್ತಿಲ್ಲ ಆದರೆ ರಾಜ್ಯ ಸರ್ಕಾರ ಅವತ್ತಿನ ಕುಮಾರಸ್ವಾಮಿ ಬೆಳಕ ಕಾರಣ ನಿಮ್ಮ ಮೂಲ ಕಾರಣ ಡಿ ಕೆ ಶಿವಕುಮಾರ್ ಎಲ್ಲ ಪ್ರತಿಯೊಬ್ಬ ಸಣ್ಣ ಹುಡುಗಿ ಗೊತ್ತಾಯ್ತು ರಾಜ್ಯದಲ್ಲಿ ಸುಮಾರು ಪಾಪ ಸಿದ್ದರಾಮಯ್ಯ ಅವ್ರನ್ನ ಇದ್ರೊಳಗೆ ನಾ ಅವ್ರ ಅವ್ರ ಬಗ್ಗೆ ಸಪೋರ್ಟ್ ಮಾಡೋದಿಲ್ಲ ಅವ್ರಿಗಿಲ್ಲ ಅವ್ರಿಗೆ ಈ ಥರಲ್ಲಿ ಗೊತ್ತಿಲ್ಲ ನೋದು ನಾ ಯಾಕಂದ್ರೆ ಮೇನ್ ಪರ್ಸನ್ ಇದ್ದೆ ಅಂದರೆ ನನಗೆ ಗೊತ್ತೈತೆ ಆ ಸರ್ಕಾರ ತಕ್ಕದಾಗ ನಾನೇ ಅವಾಗ ನನ್ನ ಜೋಡಿ ನಮ್ಮ ಮಂಡಳಿ ಇತ್ತು ನಾ ಒಬ್ಬಲ್ಲೇ ಎಲ್ಲ ಕೂಡ ಸರ್ಕಾರ ಕೇಳಿದ್ರು ಆದ್ರೆ ಮೇನ್ ಸ್ಟಾರ್ಟ್ ಮಾಡೋದು ನಾನು ಆವಾಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಪಸ್ಕೊಂಡು ಸಂಬಂಧ ಇಲ್ಲ ಅವರು ಯಾವ ಹೆಂಗದ ಅವ್ರಿಗೆ ಗೊತ್ತದ್ದು ಗೊತ್ತಿಲ್ಲ ಅವ್ರು ಕೇಳಿರಿ ನನಗೆ ಗೊತ್ತಿತ್ತು ನನ್ನ ಪ್ರಕಾರ ನಾ ಪ್ರತಿಯೊಂದು ಹಂತದಲ್ಲಿ ಫ್ರಂಟ್ ಲೈನ್ ಇದ್ದ ಸರ್ಕಾರಕ್ಕೆ ಇದ್ದಾಗ ಡಿ ಕೆ ಶಿವಕುಮಾರ್ ಬೆಳಗಾವ್ ರಾಜಕೀಯದ ಹಸಿರು ಮಾಡೋ ನಾನು ಸರ್ಕಾರ ಕೇಳಿದ್ರೆ ಇಡೀ ರಾಜ್ಯಕ್ಕೆ ಗೊತ್ತೈತಿ ಇವತ್ತು ಪುನರುಚ್ಚನ ಮಾಡ್ತಾನೆ ಅದನ್ನ ಡಿ ಕೆ ಸರ್ ಡಿ ಕೆ ಅವರಿಂದ ಸರ್ಕಾರ ಬಿತ್ತು ಈಗ ನನಗೆ ಗೊತ್ತು ಈಗ ಮುಂದಿನ ದೇವೇಗೌಡರು ಅದ್ರ ನನಗೆ ಗೊತ್ತಿಲ್ಲ ನಾಯಕ ಅವಾಗ ನಾವು ಕಾಂಗ್ರೆಸ್ ಇದ್ರೆ ಈಗ ನಾನು ಭಾರತೀಯ ಜನತಾ ಪಕ್ಷ ಶಾಸನ ಭಾರತೀಯ ಜನತಾ ಪಕ್ಷದ ನಿರ್ಣಯದ್ದು ಅದಕ್ಕೆ ನಾವು ಬಂದ ಇವತ್ತು ನನ್ನ ಅನಿಸಿಕೆ ನಮ್ಮ ಪ ನಮ್ಮ ಮನವಿ ಮಾಡ್ಕೋದಲ್ಲ ನಾನು ಇವತ್ತಿನ ಸಂಘರ್ಷದಲ್ಲಿ ಭಾರತೀಯ ಜನತಾ ಪಕ್ಷ ತಡಸ್ಥಾಯಿ ಉಳಿಬೇಕಂತ ಮನವಿ ಮಾಡ್ಕೋತ ತಮ್ಮ ಮುಖಾಂತರ ಆ ರಾಡಿಯಿಂದ ಹೋಗಬಾರ್ದು ನಾವು ವೆಯ್ಟ್ ಮಾಡಬೇಕು ಅವ್ರು ಏನು ಮಾಡ್ತಾ ಅವ್ರು ಅವ್ರು ತನ್ನ ಕೆಸ ಅವ್ರ ಅವ್ರು ಬಡದಾಡಲಿ ಏನು ಬೇಕಾ ಮಾಡಲಿ ಅವ್ರು ಅವ್ರ ಹೊಲಸು ನಮ್ಮ ಮನೆ ಮೇಲೆ ಹಾಕೋಬಾರ್ದು ನಾವು ಪೂರ್ವ ಪ್ರಮಾಣ ಸರ್ಕಾರ ತರಲಿಕ್ಕೆ

ನಾ ಡಿ ಕೆ ಶಿವ ನಾವು ಒಪ್ಪೋದಿಲ್ಲ ಡಿ ಕೆ ಒಪ್ಪೋ ಪ್ರಶ್ನೆ ಇಲ್ಲ ಜೀವನ್ದಾಗ ದೇವ್ರ ಏನ್ ಬುದ್ಧಿ ಕೊಟ್ಟು ನೋಡಿದ್ ನಾವು ಅವಾಗ ದೇವ್ರು ಕೊಟ್ಟು ಕೊಟ್ಟು ಇನ್ನೂ ಎರಡು ಸರ್ಕಾರ ಮಾಡ್ಬೇಕಾರು ಜನ ಆದೇಶ ಇದೆ ಪದೇ ಪದೇ ಚುನಾವಣೆ ಮಾಡಿ ರಾಜ್ಯಕ್ಕೆ ಒಳ್ಳೇದಲ್ಲ ಅವ್ರು ಇನ್ನೂ ಒಳ್ಳೆ ಸಕ್ಕ ಕೊಟ್ಟು ಇನ್ನು ಗೊಬ್ರು ಸೇವಾ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊತೇನೆ ಸಿದ್ದರಾಮಯ್ಯ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಮಾಧ್ಯಮದಲ್ಲಿ ನನಗೆ ಗೊತ್ತಿಲ್ಲ ನನ್ನ ನನಗೆ ನನಗೂ ಹೈಕಮಾಂಡ್ ಭಾಳಷ್ಟು ಹತ್ರದ ನೋಡಿಲ್ಲ ಇನ್ನೂ ಅಂತ ಸಿಸ್ಟ ಬರೀ ಮಾಧ್ಯಮದಲ್ಲಿ ಮಾತ್ರ ನೋಡಿದ್ದೆ ನನಗೆ ಅಲ್ಲಿ ದೇವರು ಬುದ್ಧಿ ಅವಾಗ ಏನು ಕೊಡ್ತಾವ ನೋಡ್ತೇನೆ ಈ ಸಂದರ್ಭ ಹೇಳಕಿದ್ರು ಆ ಟೈಮಲ್ಲಿ ದೇವ್ರ ಬಿತ್ತು ಕೂಡ ಆ ನಿರ್ಣಯ ತೂತನೆ ಅವ್ನ ಒಪ್ಪು ಪ್ರಶ್ನೆ ಬರದಲ್ಲ ಜೀವನದ ಡಿಬೇಷನ್ ಒಪ್ಪ ಪ್ರಶ್ನೆ ಬರದಲ್ಲ ನೀವು ಆ ಟೈಮಲ್ಲಿ 17 17ರ ಮಾತೆ ಹೇಳಿದ್ರಿ ಸರ್ 17ರ ಮಾತೆ ಹೇಳಿದ್ರು ಸಿದ್ಧರಾಮಯ್ಯನವರು ಚೇಂಜ್ ಮಾಡಿದ್ರೆ ಸರ್ಕಾರ<th> ಅಂತ ಬಿಡತೀತ ಅಂತ ಸದನದಾಗ ಹೇಳಿದ್ರು ಹಾಗೇನೋ ಆ ಚಾನ್ಸಸ್ ಇಲ್ಲ ನನ್ಗೆ ಗೊತ್ತಿಲ್ಲ ನಾವು ದೇವರ ಪ್ರತಿನಿಧಿ ಇವರು ಸರ್ಕಾರ ನಡೆಸಿ ಜನರ ತೂತೋನ್ಸಬೇಕು ಅವರು ಎನ್ನು ಯಾಡೋದು ನಡಿಬೇಕು ಸರ್ ಆರಾಷ್ಟ್ರ ಮಾಡರ್ನ್ ಇಲ್ಲಿ ಆಗೋ ಪ್ರಶ್ನೆ ಬಾ ನೋಡ್ರಿ ನಂಬರ್ ಗೇಮ್ ದಲ್ಲಿ ಬಹಳಷ್ಟು ನಮ್ಮ ಡಿ ಕೆ ಕುಮಾರ್ ಸನ್ಮಾನ ಡಿ ಕೆ ಕುಮಾರ್ ನಂಬರ್ ಬಾಕ್ ಕಡಿಮೆ ಸುಮ್ಮನೆ ಟಿವಿ ಐವತ್ತು ಐವತ್ತೊಂದು ವರ್ಷ ಇವತ್ತೇ ಚೀಪ್ ಮಿನಿಸ್ಟ್ ಮಾಡ್ ಐವತ್ತು ತೋರಿಸಿಲ್ಲ ಸಾಧ್ಯ ಇಲ್ಲ ನನಗೆ ಗೊತ್ತಿಲ್ಲ ಅವ್ರ ಪಕ್ಷ ಅಂತ ನೋಡಿ ನೀವು ಚರ್ಚೆ ಮಾಡೋ ಕಾಶಿಯಾಗಿ ಫ್ರೆಂಡ್ಸ್ ಚರ್ಚೆ ಮಾಡ್ತಾರೆ ನಮ್ಮ ಡ್ಯೂಟಿ ಅಲ್ಲ ಅವರು ನಮ್ಮ ಭಾರತೀಯ ಜನತಾ ಪಕ್ಷ

ನಾವು ತಾವೇ ಮಣ್ಣು ಮಾಡ್ಕೋತೀವಿ ಸ್ವಲ್ಪ ಚೆನ್ನಾಗಿ ಪ್ರಸಾರ ಮಾಡೋದು ಮಣ್ಣು ಮಾಡ್ಕೋತೇವೆ ಬಿಜೆಪಿ ಆಗೋದಿಲ್ಲ ಹೈಕಮಾಂಡ್ ಏನು ಹೇಳ್ತಾರೆ ನಾವು ಬದ್ದು ನಾವು ನಾವು ಕ್ವಶನ್ ಇಲ್ಲ ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ದು ನಾವು ನಮ್ಮ ಅನಿಸಿಕೆ ಹೇಳುವುದು ಪ್ರಜಾಪ್ರಭುತ್ವದಲ್ಲಿ ಹೇಳೋದಕ್ಕೆ ನಾವು ಹೇಳಿದ್ವಿ ಎಲ್ಲ ಅವ್ರು ಏನು ಇರೋದು ನಾವು ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ಏನು ಇರೋದು ನಾವು ಬದ್ದೆ ಡಿ ಕೆ ನಂಗೆ ಹಂಗ ಅದು ನನಗೆ ಗೊತ್ತಿಲ್ಲ ನಾ ಭಾರತೀಯ ಜನತಾ ಪಕ್ಷ ಶಾಸಕ ಹೇಳಿ ಕ್ವಶನ್ ಇದೆ ಬೇಡ್ರಿ

ಇಲ್ಲ ನಾವು ನನ್ನ ಒಂದು ರಮೇಶ್ ಜಾರ್ಗೆ ಹೊಂದಣಕಿಲ್ಲ ನಾ ಹೊಂದಾಣಿಕಿಲ್ಲ ನಾ ಆಗೋದಿಲ್ಲ ಅಖಂಡ ಬೆಳ ರಾಜ್ಯಕ್ಕೆ ನಾ ಸಪೋರ್ಟ್ ಬರೇ ಮಂತ್ರಿ ಬೇಕು ನಾವು ನಿಗಮ್ ಬೇಕಂದ್ರೆ ಇಲ್ಲಿ ಅಭಿವೃದ್ಧಿ ಆಕತಿ ಯಾರಾದ್ರೂ ಒಬ್ಬ ಕೆಲಸ ಮಾಡಿ ಕೆಲಸ ಆಕತಿ ನಮ್ಗೆ ಮಂತ್ರಿ ಬೇಕು ನಿಗಮ್ ಬೇಕಂತ ಬರೀ ಅದರ ಕಾಲ ಆಗ್ರಹ ಮಾಡಿ ಹೆಂಗೆ ಜಾಡಬೇಕಾಗಿತ್ತು ಬೆಳಗಾವಿ ವಿಜಯ ವಿಭಜನೆ ಬಗ್ಗೆ ನಮ್ಗೆ ಉಕ್ಕಾಕ್ ಆಗ್ಬೇಕು ಜಿಲ್ಲಾತೆ ಆದ್ರೆ ಮಾದನ ಆಯೋಗ ಆಯೋಗದ ಅಡ್ಡ ಬರ್ತಾಯಿದೆ ಸುಮ್ಮ ನಾವು ಸೀನಿಯರ್ ರಾಜಕಾರಣಿ ಇದ್ದು ಸುಮ್ಮ ಸಣ್ಣ ಮಾತಾಡ್ಬೇಕಿಲ್ಲ ನಾವು ಮಾಡ್ಬೇಕಂತ ಪರಿತ ಮಾಡಿದಾಗ ಭಾಳಷ್ಟು ಒಂದ್ಸಲ ಫೈನಲ್ ಆಗಿತ್ತು ಸಿದ್ದರಾಮಯ್ಯ ಮಂತ್ರಿ ಇದ್ದಾಗ ನಾವು ಉತ್ತರ ಇದ್ದಾಗ ಫೈನಲ್ ಮಾಡಿದಾಗ ಅವಾಗ ಸಮಸ್ಯೆ ಬಂದಿದೆ ನಾವು ನಮ್ ಗೋಕಾಕ್ ಜಿಲ್ಲೆ ಆಗ್ಬೇಕು ನನ್ ನಂದು ಆಗ್ರ ಅದ ಈಗ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಬಗ್ಗೆ ಹೇಳಿದಾಗ ಜನ ಮಾತಾಡ್ತಾ ಇದ್ದಾರೆ ಜಿಲ್ಲಾ ಒಡ್ಯಾಕ್ ಆಗಿಲ್ಲ ಇವರು ರಾಜ್ ಒಡ್ಯಾಕ್ ಹೊಂಟಾರ ಅಂತ ಹೇಗೆ ಅದಕ್ಕೆ ಅಖಂಡ ಕರ್ನಾಟಕ ಸಪೋರ್ಟ್ ಅಂತ ಹೇಳ್ಬಿಟ್ಟು ನಾನು ಅದ್ ಮಾಡ್ಯಾಂಕ್ ಯು ಬಿಜೆಪಿ ಗವರ್ಮೆಂಟ್ ಟೈಮ್ ಗಡ್ಡೆ ಬಸವನ ಎತ್ತ ನೀರಾವರಿ ಯೋಜನೆಗೆ ಶಂಕುಸ್ಥಾಪನೆ ಮಾಡಿದ್ರು ಸರ್ ಆ ನಂತರ ಬಸವ ಬೊಂಬಾಯಿ ಬಂದು ಗೋಕಾಲ ದೊಡ್ಡ ಕಾರ್ಯಕ್ರಮ ಮಾಡಿದ್ರು ಆ ನಂತರ ಅದೇನಾಯ್ತು ಸರ್ ಅನುದಾನ ಕೊಡ್ಲಿಲ್ಲ ಈಗಿನ ಗವರ್ಮೆಂಟ್ ಅಂದ್ರೆ ರೇಶವ್ ಕುಮಾರ್ ಅವರು ಜಲಸಮರ ಖಾತೆಯರು ಕಾರಣಕ ಅಂದ್ರೆ ನಮ್ಮ ಕ್ಷೇತ್ರ ಯಾಕಂದ್ರೆ ಆ ಆಮೇಲೆ ಅವರು ನೋಡಿ ಡಿವಿಷನ್ ಅಧಿವೇಶನ ಸಂಬಂಧ ಇಲ್ಲ ಕ್ಯಾಬಿನೆಟ್ ಡಿವಿಷನ್ ಅದು ಅಧಿವೇಶನದಲ್ಲಿ ಕ್ಯಾಬಿನೆಟ್ ಆಗ ಮಾಡಬಹುದು ಅಧಿವೇಶನ ಮಾಡಬೇಕತ್ತಿಲ್ಲ ಅದು ಅಧಿವೇಶನೆ ಬೇಕಂತೆ ಅದಕ್ಕೆ ಜಿಲ್ಲಾ ಉಲೆ ಉದ್ಯೇ ಮಾಡಬೇಕು ಕ್ಯಾಬಿನೆಟ್ ಮಾಡಬೇಕು ಇದು ಚರ್ಚೆ ಮಾಡಕಲ್ಲ ಇದಾಗ ಆಗಿ ಎನಿ ಟೈಮ್ ಆಗಿ ಮಾಡ್ಬೋದು ಅದಕ್ಕೆ ನಾ ಯಾವ ಅವರು ಏನು ಮಾಡ್ದು ಗೊತ್ತಿಲ್ಲ ಆ ಸರ್ಕಾರ ಮತ್ತ ಕ್ವಶನ್ ಮಾತಾಡಿ ನಾವು ಇಲ್ಲ ಈಗ ಟೈಮಿಂಗ್ ರಾಂಗ್ ಅದು ಈಗ ಮಾಡಿ ಇನ್ನೂ ಎರಡು ದಿವಸ ಇನ್ನೂ ಎರಡೂವರೆ ಏ ಮಾಡೋದು ಮಾಡ ನಮ್ಮ ಸರ್ಕಾರ ನಮ್ಮ ಪಕ್ಷದ ಸಂಘಟನೆ ನಾವು ಯಾವಾಗಲೂ ಮಾತು ಅದಕ್ಕೆ ಎತ್ತರ ಸೋಲುಗಳು ಮುಖ್ಯಲ್ಲ ತಗೊಂಡಲ್ಲ ಸೀರಿಯಸ್ ತಗೊಂಡಿಲ್ಲ ತಗೊಂತಿ ಶೇರ್ ತಗೋತ ನೆಕ್ಸ್ಟ್ ಟೈಮ್ ಮಾಜಿ ಮಾಡ್ದ್ರಾಮೀಣದಲ್ಲಿ ಜನನೇ ಕೆಡತಾರ ನಂದು ಕೆಲಸ ಇಲ್ಲ ಪಾರ್ಲಿಮೆಂಟ್ ಬಂದ್ರೆ ವೇಸ್ಟ್ ಆಗ್ತೈತೆ ಅದೇ ಅತ್ನಿಗೆ ಜೋರು ಮಾಡ್ತಾನೆ ಗ್ರಾಮೀಣ ಮಂದಿ ಅಲ್ಲಿ ನಾ ಜೋರತ್ತಿಲ್ಲ ರಮೇಶ್ ಅವ್ರಿಗೆ ಜೋರು ಅತ್ತನಿಗೆ ಜೋರ ಕೆಲಸ ನಾನು ಆಗ್ಲಿ ಸ್ವಾಗತ ಯಾ ನೋಡಿ ಎಮ್ ಎಲ್ ಎ ಮಂತ್ರಿ ಆಗೋದು ಮುಖ್ಯಮಂತ್ರಿ ಆಗೋದು ಅದಕ್ಕೆ ಅದನ್ನ ಹೊಸ ಪಟ್ಟು ಮೂರ್ಕ நான ಎಸ್ ಮತ್ತೆ ಚಾ ಚಾತ್ರಪ್ಪ ನೀ ಸೀರಿಯಸ್ ಭಾಳ ಸೀರಿಯಸ್ ನಾ ಹಾಕಿಲ್ಲ ನಾ ನಾವು ಟ್ರೈ ಮಾಡೋಲ್ಲ ನಾವು ಸೀನಿಯರ್ ಬಿ ಜೆ ಪಿ ಏಳಪ್ಪ ಹೌದು ನಾನು ಅಶೋಕ್ ಇಬ್ಬರ ಸೀನಿಯರ್ ಏಳು ಅಶೋಕ್ನ ಏಳು ಏಳು ಇಬ್ಬರು ನಾ ಸೀನಿಯರ್ ಹುಡುಕಿಲ್ಲ ಅನ್ಕೊತೇಳ್ತೀವಿ ಅಶೋಕ್ ಏಳು ನಾನು ಏಳು ಕ್ಲೇಮ್ ಮಾಡೋಣ ನಾನು ியாகப்பட்ப்பா ப்ளீஸ் அது நமக்கு அது அது ஆமேலே கல்சு பந்த்